ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಕ್ಕಂಥವ್ರು. ಈ ಮೂರನೇ ವರ್ಗಕ್ಕೆ ಸೇರಿದಂತಹವರು ಶ್ರೀಯುತ ಟಿ.ಎನ್. ರಾಜಗೋಪಾಲ್ ಅವರು.
ಚಿಂತಾಮಣಿ ತಾಲೂಕಿನ ತಳಗವಾರದಲ್ಲಿ ನಡೆದ ಟಿಎನ್ ರಾಜಗೋಪಾಲ್ ಜೀವನಗಾಥೆ ಕೃತಿ ಲೋಕಾರ್ಪಣೆಯಲ್ಲಿ ಮಾತನಾಡಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ, ಟಿಎನ್ ರಾಜಗೋಪಾಲ್ ರೈತರಿಗೆ, ಸಮಾಜಕ್ಕೆ ಒಳ್ಳೆಯದನ್ನು ಮಾಡಬೇಕೆಂಬ ಮಹದಾಸೆಯೊಂದಿಗೆ ತಮ್ಮ 26ನೇ ವಯಸ್ಸಿನಲ್ಲಿ ರಾಜಕೀಯ ಪ್ರವೇಶ ಮಾಡಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿ ಎಲ್ಲರನ್ನೂ ಸಮಸಮಾಜದಲ್ಲಿ ಕಂಡ ಅಜರಾಮರ ಅಜಾತ ಶತ್ರು ಅಂದರು. ಸಹಕಾರ ಕ್ಷೇತ್ರವಾದ ಹೈನುಗಾರಿಕೆ ಕ್ಷೇತ್ರದಲ್ಲಿ ಕ್ಷೀರ ಕ್ರಾಂತಿಯನ್ನು ಉಂಟು ಮಾಡಿ ನಂದಿನಿ ಉತ್ಪನ್ನಗಳನ್ನು ದೇಶ ವಿದೇಶಕ್ಕೆ ಪರಿಚಯಿಸಿ ಟೆಟ್ರಾ ಪ್ಯಾಕ್ ಮೂಲಕ ಹಾಲು ಹಲವು ದಿನಗಳ ಕಾಲ ಕೆಡದಂತೆ ದಾಸ್ತಾನು ಮಾಡುವ ವಿಧಾನವನ್ನು ಪರಿಚಯಿಸಿದವರು ಅಂದರು. ಪ್ರಾಮಾಣಿಕ, ಪಾರದರ್ಶಕ ನಾಯಕರಾಗಿದ್ದ ಇವರಿಗೆ ಬಡವರ ಬಗ್ಗೆ ಅನುಕಂಪ, ಕಳಕಳಿ ಇತ್ತು. ಅಧಿಕಾರ ಹಣಕ್ಕಾಗಿ ಆಸೆ ಪಡುವ ವ್ಯಕ್ತಿಯಾಗಿರಲಿಲ್ಲ. ಕೈವಾರ ತಾತಯ್ಯನವರ ಪರಮ ಭಕ್ತರಾಗಿದ್ರು ಅಂದರು. ಶ್ರೀ ಕ್ಷೇತ್ರ ಕೈವಾರ ಧರ್ಮಾಧಿಕಾರಿ ಡಾ.ಎಂ.ಆರ್. ಜಯರಾಮ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮನುಷ್ಯನಿಗೆ ಎರಡು ಮುಖಗಳಿರ್ತವೆ. ಅಂತರಂಗ, ಬಹಿರಂಗ ವ್ಯಕ್ತಿತ್ವಗಳಿರ್ತವೆ. ಅಂತರಂಗದಿಂದ ಮಾಡುವ ಪ್ರತಿ ಕೆಲಸ ಧೀಮಂತವಾಗಿರುತ್ತೆ. ಸಮಸಮಾಜದ ಒಳಿತಿಗಾಗಿ ರೂಪುಗೊಳ್ಳುವಂತಾಗಿರುತ್ತದೆ. ವ್ಯಕ್ತಿಯ ಕುಟುಂಬ ಮತ್ತು ಮನೆತನದಿಂದಲೂ ವ್ಯಕ್ತಿಗೆ ಶಕ್ತಿ ಮತ್ತು ಅಂಶಗಳು ಲಭಿಸುತ್ತವೆ. ಅಂತಹ ಮನೆತನದಿಂದ ಬಂದ ಟಿಎನ್ ರಾಜಗೋಪಾಲ್ ಮಹಾನ್ ವ್ಯಕ್ತಿಯಾಗಿದ್ರು ಅಂದರು.
ನಾಗರಾಜಣ್ಣ ಅವರು ಕೂಡ ಈ ಒಂದು ಉದ್ಘಾಟನೆಯನ್ನು ಮಾಡ್ತಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ.